ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ರತನ್ ರಾಮ್ ಅಂತ. ನಾನು ರಂಗಭೂಮಿ ಕಲಾವಿದ. ಈ #ನಾನುಇವಳಅಭಿಮಾನಿ ಇವತ್ತೇನು ಬ್ಯಾಂಗ್ಳೂರ್ ಇಂಟರ್ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲ್ನಲ್ಲಿ ಪ್ಲೇ ಆಗ್ತಾ ಇದೆ. ಇದು ನಮ್ಮ ಮೊದಲನೇ ಸಿನಿಮಾ ಈ ಫಿಲ್ಮ್ ಫೆಸ್ಟಿವಲ್ನಲ್ಲಿ ಪ್ಲೇ ಆಗ್ತಿರೋದು. ಇದು ನನ್ನ ಆರನೇ ಸಿನಿಮಾ. ಸೊ ನನಗೆ ಆಕ್ಸಿಡೆಂಟಲ್ ಆಗಿ ಅವಕಾಶ ಸಿಕ್ಕಿದ್ದು. ವಿನೋದ್ ಸರ್, ಈ ಸಿನಿಮಾದ ಡೈರೆಕ್ಟರ್, ನಿರ್ಮಾಪಕರು ರಮೇಶ್ ಸರ್ ನನಗೆ ಅವಕಾಶ ಕೊಟ್ಟಿದ್ದಕ್ಕೆ ನಾನು ತುಂಬ ಧನ್ಯವಾದಗಳನ್ನ ಹೇಳ್ತೀನಿ. ಸಿನಿಮಾ ಕಂಟೆಂಟ್ ತುಂಬ ಫ್ರೆಶ್ ಆಗಿದೆ. ಆಮೇಲೆ ಜೀವಂತವಾಗಿ ಸದಾಕಾಲ ಉಳಿಯುವಂಥ ಒಂದು ಮೆಸೇಜ್ನ ಹೇಳಕ್ ಹೊರಟಿದ್ದಾರೆ ಈ ಸಿನಿಮಾ ಮುಖಾಂತರ. ಸಿನಿಮಾ ಈಗ ಆಲ್ರೆಡಿ ನೋಡಿದ್ದಾರೆ, ಜನಗಳೆಲ್ಲ ಇಷ್ಟಪಟ್ಟಿದ್ದಾರೆ. ಮುಂದೆ ಸಿನಿಮಾ ನಿಮ್ಮ ಮುಂದೆ ಬರುತ್ತೆ, ಥಿಯೇಟರ್ಗಳಲ್ಲಿ ರಿಲೀಸ್ ಆಗುತ್ತೆ. ಆಗ ಈ ಸಿನಿಮಾನ ನೋಡಿ ನಮ್ಮನ್ನ ಸಪೋರ್ಟ್ ಮಾಡಿ ಅಂತ ಈ ಮೂಲಕ ಕೇಳ್ಕೊಳ್ತೀನಿ. Thank you.
ಇದು ಕರೆಕ್ಟಾಗಿ ಹೇಳಬೇಕು ಅಂದರೆ 2 ವರ್ಷದ ಶ್ರಮ. 2 ವರ್ಷದ ಶ್ರಮ ಇವತ್ತು ನೀವು ತೆರೆ ಮೇಲೆ ನೋಡಿದ್ದೀರಿ. ಆ 2 ವರ್ಷದ ಕನಸು ನನ್ನೊಬ್ಬರದೇ ಅಲ್ಲ, ಇದರಲ್ಲಿ ಡೈರೆಕ್ಟರ್ ಕನಸು, ಪ್ರೊಡ್ಯೂಸರ್ ಕನಸು, ಹಾಗೆ ಆರ್ಟಿಸ್ಟ್ ಕನಸು, ಒಟ್ಟು 3 ಕನಸುಗಳು ಸೇರಿ ಈ ಸಿನಿಮಾ ಆಗಿರೋದು. ಅದ್ರ ಜೊತೆಗೆ ಇರೋದೊಂದು ಸೋಷಿಯಲ್ ಅವೇರ್ನೆಸ್ಸು. ಕಿವಿ ಕಿವುಡ್ರು ಅನ್ನೋದು ನಾವು ನೆಗ್ಲಿಜೆನ್ಸಿ ಮಾಡ್ತೀವಿ ಅನ್ನೋದ್ರ ಮೇಲೆ ಸಿನಿಮಾ ಮಾಡಿದ್ದಾರೆ. ಅದಷ್ಟೇ ಅಲ್ಲ, ಸಂಬಂಧಗಳ ಅನುಬಂಧಗಳನ್ನು ಅದ್ಭುತವಾಗಿ ಚಿತ್ರಿಸಿದ್ದಾರೆ. ನಿಮಗೆ ಬೇಕಾದರೆ ಒಂದು ಸ್ವಲ್ಪ ಬಂದು ಸಿನಿಮಾ ನೋಡಿದಾಗ ಗೊತ್ತಾಗುತ್ತೆ. ಖಂಡಿತವಾಗಿಯೂ ಎಲ್ಲೋ ಒಂದು ಕಡೆ ನಿಮಗೂ ಟಚ್ ಆಗುತ್ತೆ. ಯಾರೋ ಮಗಳೋ ಮಗನ್ನೋ ನೆನೆಸ್ಕೊಂಡಾಗ ಖಂಡಿತವಾಗಿ ಅಲ್ಲಿ ನಿಮ್ಮ ತನ ಕಂಡೇ ಕಾಣುತ್ತೆ. ಅಂಥದ್ದೊಂದು ಸಿನಿಮಾ ಮಾಡಿದ್ದಾರೆ. ಇದ್ರ ಜೊತೆಲಿ ನನ್ನ ಮಗಳು ಮಾಡಿದ್ದಾಳೆ. ನನ್ನ ಮಗಳು ಏನು ಮಾಡಿದ್ದಾಳೆ ಅಂತ ನೀವು ಹೇಳಬೇಕು. ಯಾಕೆ ನೀವೆಲ್ಲ ಹೇಳಿದ್ರೆ ಅದು ನನಗೆ ಅರ್ಥ ಆಗುತ್ತೆ. ಕೊನೆಯದಾಗಿ ಹೇಳೋಕ್ಕೆ ಇಷ್ಟಪಡೋದಿಷ್ಟೇ, ಇಂಥ ಸಿನಿಮಾ ಮಾಡೋದಿದೆಯಲ್ಲ, ಅದಕ್ಕೆ 12 ಗುಂಡಿಗೆ ಇರಬೇಕು. ಯಾಕೆಂದರೆ ಹಾಕೋದು ಬಂಡವಾಳ ಬರ್ತದೋ ಇಲ್ವೋ ಅನ್ನೋದು ಗೊತ್ತಿರಲ್ಲ, ಹಾಕೋದು ಬಂಡವಾಳ ಬರುತ್ತೋ ಇಲ್ವೋ ಅಂತ ಗೊತ್ತಿರಲ್ಲ. ಅಂಥದ್ರಲ್ಲಿ ಇಂಥ ಸಿನಿಮಾ ಮಾಡಬೇಕು ಅಂದರೆ, ಮತ್ತು ಒಬ್ಬ ನಿರ್ದೇಶಕನಾಗಿ ಕನಸು ಕಾಣೋದಿದೆಯಲ್ಲ, ಒಂದು ಕನಸು ಕಂಡು ಆ ಕನಸನ್ನು ನನಸು ಮಾಡೋದಿದೆಯಲ್ಲ, ಅದು ಅಷ್ಟು ಸುಲಭ ಅಲ್ಲ. ಪಾಪ ಅವರು ಈ ಸಿನಿಮಾಗೋಸ್ಕರ 2 ವರ್ಷ ಸತತ ಪರಿಶ್ರಮ ಪಟ್ಟಿದ್ದಾರೆ. ಕೊನೆಗೆ ನೀವು ಔಟ್ಪುಟ್ ನೋಡಿದ್ದೀರಾ. ಈ ಔಟ್ಪುಟ್ ನಿಮಗೆಲ್ಲ ಇಷ್ಟ ಆಗಿದ್ರೆ ಖಂಡಿತವಾಗಿಯೂ ನಮ್ಮ ಸಿನಿಮಾ ಗೆದ್ದಂಗೆ.
Thank you sir.
ಯಾರೇ
ಮಗಳು ಆಕ್ಟಿಂಗ್ ಮಾಡಿದಾಳೆ ಸಿನಿಮಾದಲ್ಲಿ, ಏನು ಅನಿಸ್ತಾ ಇದೆ?
ಓಕೆನಾ?
ಆ್ಯಕ್ಚುಲಿ ಒಂದು ಒಳ್ಳೆ ಥೀಮ್ ಇದೆ, ಎಲ್ಲ ಜನರಿಗೂ ಮುಟ್ಟುತ್ತೆ, ಮನಸ್ಸು ಮುಟ್ಟುತ್ತೆ, ಮತ್ತು ಒಂದು ಮಾರಲ್ ಇದೆ. ಆ್ಯಕ್ಚುಲಿ ನಮ್ಮ ಮಗಳು ಮಾಡಿದಾಳೆ ಅಂತಲ್ಲ, ಜನರಲ್ ಆಗಿ ಇದು ಎಲ್ಲರಿಗೂ ಮನ ಮುಟ್ಟ ಅಂಥದ್ದು. ನಾನು ಕೂಡ ಅತ್ತಿದ್ದೀನಿ ಫಿಲಮ್ ನೋಡಿ ಇವಾಗ. ಸೊ ಎಲ್ಲರೂ ಸಪೋರ್ಟ್ ಮಾಡಿ ಅನ್ನೋದೇ ನನಗೆ ಒಂದು ಖುಷಿ. ಮತ್ತು ಡೈರೆಕ್ಟರ್ ಆಗಲಿ, ಪ್ರೊಡ್ಯೂಸರ್ ಆಗಲಿ, ಎಲ್ಲ ಆರ್ಟಿಸ್ಟು ಒಬ್ಬೊಬ್ಬರು ತುಂಬ ಚೆನ್ನಾಗಿ ಅವ್ರ ಪಾತ್ರ ನಿರ್ವಹಿಸಿದ್ದಾರೆ. ಪ್ಲೀಸ್ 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 ಎಲ್ಲರೂ ಸಪೋರ್ಟ್ ಮಾಡಿ.
ಮತ್ತು ಇದು ಸಿನಿಮಾ ನಿರ್ದೇಶಕರಿಗೆ ಎಷ್ಟು ಖುಷಿ ಕೊಡ್ತೋ ಗೊತ್ತಿಲ್ಲ, ನಿರ್ಮಾಪಕರಿಗೆ ಎಷ್ಟು ಖುಷಿ ಕೊಡ್ತೋ ಗೊತ್ತಿಲ್ಲ, ಅದ್ರ 100ರಷ್ಟು ಖುಷಿ ಪಟ್ಟರೆ ನನ್ನ ಹೆಂಡತಿ. Okay, thank you.